ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಷಭ ರಾಶಿ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ವೃಷಭ ರಾಶಿ ಜಾತಕರ ಮೇಲೆ ಏನು ಪರಿಣಾಮ ಬೀಳುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಈ ತಿಂಗಳು ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಐದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಕಾರ್ತಿಕ ಮಾಸ. ಕಾರ್ತಿಕ ಮಾಸ ಅಂದ್ರೆ ಪುರುಷೋತ್ತಮ ಮಾಸ. ಈ ಮಾಸದಲ್ಲಿ ಶಿವ ಮತ್ತು ವಿಷ್ಣು ಒಟ್ಟಿಗೆ ಇರ್ತಾರೆ. ನೀವು ದೀಪಾರಾಧನೆ, ಸೋಮವಾರ ಕಾರ್ತಿಕ ಸೋಮವಾರ ಮಾಡುವಂಥದ್ದು, ಅದರಲ್ಲೂ ಏಕಾದಶಿ, ಕಾರ್ತಿಕ ಹುಣ್ಣಿಮೆ ಪೌರ್ಣಿಮೆ ದಿನ ಉಪವಾಸ ಮಾಡಿದ್ರೆ ತುಂಬಾ ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ನೀವು ಅನ್ಕೊಂಡಿದ್ದೆಲ್ಲ ಆಗುತ್ತೆ. ಕಾರ್ತಿಕ ಮಾಸದಲ್ಲಿ ಶಿವನಿಗೆ ರುದ್ರಾಭಿಷೇಕ, ಬಿಲ್ವ ಪೂಜೆ, ವಿಷ್ಣು ಭಕ್ತರು ವಿಷ್ಣು ಸಹಸ್ರನಾಮ ಪಠಿಸುವುದು ಬಹಳ ಉತ್ತಮ. ಕಾರ್ತಿಕ ಪೌರ್ಣಿಮೆ ದಿನ ಸಾತ್ವಿಕ ಆಹಾರವನ್ನು ತಿನ್ನಿ. ಅಕ್ಕಿ, ಬೆಲ್ಲ, ಹಣ್ಣು, ಹಾಲು ಇದನ್ನೆಲ್ಲ ಶಿವ ಪೂಜೆ ಮಾಡುವಂತಹ ಅಥವಾ ವಿಷ್ಣು ಪೂಜೆ ಮಾಡುವಂತಹ, ಗಾಯತ್ರಿ ಜಪಗಳನ್ನು ಮಾಡುವಂತಹ ಬ್ರಾಹ್ಮಣರಿಗೆ ದಾನ ಕೊಟ್ರೆ ನಿಮಗೆ ಒಳ್ಳೇದಾಗುತ್ತೆ. ಹಾಗಾದ್ರೆ ಈ ಮಾಸದಲ್ಲಿ ಬಹಳ ವಿಶೇಷವಾದಂತಹ ದಿನಗಳು ಅಂದಾಗ ಮಹಾನವಮಿ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಹಾನವಮಿ, ಆಯುಧ ಗಾಜಾಶ್ವ ಪೂಜೆ. ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ವಿಜಯದಶಮಿ. ಎಲ್ಲರಿಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆರನೇ ತಾರೀಕು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಚಾಮುಂಡಿ ಬೆಟ್ಟದಲ್ಲಿ ಶ್ರೀ ಚಾಮುಂಡೇಶ್ವರಿ ರಥ ಇರುತ್ತೆ. ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಹಾಸನಾಂಬ ದೇವಿಯ ದರ್ಶನ ಆರಂಭ ಆಗುತ್ತೆ. ಹತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಹಗಲು ನೀರು ತುಂಬುವ ಹಬ್ಬ, ರಾತ್ರಿ ನರಕ ಚತುರ್ದಶಿ, ಅಭ್ಯುಂಜನ, ಚಂದ್ರೋದಯ ರಾತ್ರಿ ನಾಲ್ಕು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ. ಇಪ್ಪತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ನರಕ ಚತುರ್ದಶಿ, ಕೇದಾರೇಶ್ವರ ವ್ರತ, ಧನಲಕ್ಷ್ಮಿ ಪೂಜೆ. ಇಪ್ಪತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಬಲೀಂದ್ರ ಪೂಜೆ, ನರಕ ಚತುರ್ದಶಿ, ಶ್ರೀಕೃಷ್ಣ ನರಕಾಸುರನನ್ನ ಸಂಹಾರ ಮಾಡಿದಂತಹ ದಿನ ನರಕ ಚತುರ್ದಶಿ. ಹಾಗಾದರೆ ನರಕ ಚತುರ್ದಶಿ ದಿನ ಅಭ್ಯುಂಜನ ಸ್ನಾನ ಮಾಡಬೇಕು, ಯಮತರ್ಪಣಗಳು ಮಾಡುವಂತಹದು ರೂಢಿಯಲ್ಲಿದೆ. ಧನಲಕ್ಷ್ಮಿ ಪೂಜೆ, ಯಾರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆಯೋ ಅವರೆಲ್ಲ ಧನಲಕ್ಷ್ಮಿ ಪೂಜೆಯನ್ನ ಸಕಲೈಶ್ವರ್ಯಗಳು ಸಂಪತ್ತಿಗಾಗಿ ಆಶ್ವಯುಜ ಮಾಸ ಕೃಷ್ಣ ಪಕ್ಷ ಅಮಾವಾಸ್ಯೆ ಸಾಯಂಕಾಲ ವೇಳೆಯಲ್ಲಿ ಈ ಧನಲಕ್ಷ್ಮಿ ಪೂಜೆಯನ್ನ ನೀವೆಲ್ಲ ಮಾಡಬೇಕಾಗುತ್ತೆ. ಇನ್ನು ಬಲೀಂದ್ರ ಪೂಜೆ ಕಾರ್ತಿಕ್ ಮಾಸ ಶುಕ್ಲ ಪಕ್ಷ ಪಾಡ್ಯಮಿ ದಿನ ಬಲೀಂದ್ರ ಪೂಜೆ ಆಚರಣೆ. ಬಲೀಂದ್ರ ಪೂಜೆ ಮಾಡಿ ದೀಪ ಹಚ್ಚಿ ಲಕ್ಷ್ಮಿಯು ಸ್ಥಿರವಾಗಿ ನೆಲೆಸಲಿ ಎಂದು ಪ್ರಾರ್ಥಿಸೋದು, ಗೋಪೂಜೆ ಮಾಡುವಂಥದ್ದು ಕೂಡ ಪದ್ಧತಿಯಲ್ಲಿದೆ. ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರು, ಇಪ್ಪತ್ತೆರಡನೇ ತಾರೀಕು ಬಲಿಪಾಡ್ಯಮಿ ದೀಪಾವಳಿ ಹಬ್ಬ, ಇಪ್ಪತ್ಮೂರನೇ ತಾರೀಕು ಗುರುವಾರ ಹಾಸನಾಂಬ ದೇವಾಲಯ ಬಾಗಿಲನ್ನ ಹಾಕುವಂತಹ ದಿನ. ಇದು ಈ ತಿಂಗಳ ವಿಶೇಷತೆಯನ್ನ ನಾನು ನಿಮ್ಗೆ ತಿಳಿಸಿದ್ದೀನಿ. ಹಾಗಾದ್ರೆ ವೃಷಭ ರಾಶಿ ಜಾತಕರಿಗೆ ಗ್ರಹಗಳು ಹೇಗೆ ಫಲಾನುಫಲ ಕೊಡ್ತಾರೆ? ಈ ತಿಂಗಳಲ್ಲಿ ಅತಿಚಾರಿ ಗುರು ಆಗಿರೋದ್ರಿಂದ ಗುರು ಈಗ ಫಾಸ್ಟ್ ಮೂಮೆಂಟ್ ನೋಡಿ. ಇದೇ ವರ್ಷದಲ್ಲಿ ವೃಷಭ ರಾಶಿ, ಮಿಥುನ್ ರಾಶಿ, ಕರ್ಕಾಟಕ ರಾಶಿ ಗುರು ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ನಿಮಗೆ ಗುರುಬಲ ಇರಲ್ಲ. ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಏನೇನು ಕೆಟ್ಟದಾಗುತ್ತೆ ಗುರೂಜಿ, ಗುರುಬಲ ಮುಗ್ದೋಯ್ತಾ ಅಂದಾಗ ಈ ತಿಂಗಳು ಗುರುಬಲ ಇಲ್ಲ. ಅತಿಚಾರಿ ಫಾಸ್ಟ್ ಮೂಮೆಂಟ್ ಗುರು, ಅದರಿಂದನೇ ಇಡೀ ಪ್ರಪಂಚ ಮತ್ತು ಭಾರತ ದೇಶದ ಸ್ಥಿತಿ ಈಗ ಯಾವುದು ಸರಿ ಇಲ್ಲ. ಯುದ್ಧೋಪಾಕ, ಯುದ್ಧ ರೀತಿಯಂತಹ ಪರಿಸ್ಥಿತಿಗಳು, ಟ್ರೇಡ್ ವಾರ್ ಇವೆಲ್ಲ ನಡೀತಾ ಇರೋದು. ಹಾಗಾದ್ರೆ ವೃಷಭ ರಾಶಿ ಜಾತಕರಿಗೆ ಈ ತಿಂಗಳು ಶುಭ ಫಲ ಎಷ್ಟು? ಗುರು ಮಾತ್ರ ಶುಭ ಫಲ ಕೊಡಲ್ಲ. ಹಾಗಾದ್ರೆ ಇತರೆ ಗ್ರಹಗಳು ಬುಧ ಶುಭ ಫಲ ಕೊಡ್ತಾನೆ, ಶುಕ್ರ ಶುಭ ಫಲ ಕೊಡ್ತಾನೆ, ಕುಜ ಶುಭ ಫಲ ಕೊಡ್ತಾನೆ, ಸೂರ್ಯನು ಕೂಡ ಶುಭ ಫಲ ಪಡ್ತಾನೆ. ಅಂದ್ರೆ ಈ ತಿಂಗಳು ವೃಷಭ ರಾಶಿಯವರಿಗೆ ಅತ್ಯುತ್ತಮವಾದ ಫಲ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ನಿಮ್ಮ ರಾಶಿಯಾಧಿಪತಿಯಾದಂಥ ಶುಕ್ರ ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ರಾಶಿ ಪರಿವರ್ತನೆ ಆಗ್ತಾನೆ. ಎಲ್ಲಿಂದ? ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ. ಶುಕ್ರನಿಗೆ ಬಲ ಇರಲ್ಲ, ಶುಕ್ರ ನೀಚನಾಗ್ತಾನೆ ಅಂತೀವಿ. ಆದ್ರೂ ಕೂಡ ವೃಷಭ ರಾಶಿ ಜಾತಕರಿಗೆ ಪಂಚಮ ಭಾವದಲ್ಲಿ ಶುಕ್ರ ಸಂಚಾರ ಆಗ್ಬೇಕಾದ್ರೆ ಶುಭ ಫಲ ಕೊಡ್ತಾನೆ. ಯಾವ ವಿಷಯದಲ್ಲಿ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ? ಪ್ರೀತಿ, ಪ್ರೇಮ, ಮಕ್ಕಳಿಂದ ನಿಮಗೆ ಶುಭ ಫಲಗಳು. ಆಮೇಲೆ ನಿಮ್ಮ ಬುದ್ಧಿ ತುಂಬಾ ಆಕ್ಟಿವ್ ಆಗಿರುತ್ತೆ. ಶೇರ್ ಮಾರ್ಕೆಟ್ ಇಂದ ಹಣವನ್ನ ಗಳಿಸ್ತೀರಿ, ಲಾಟ್ರಿ, ಕೆಲವರು ಕ್ರಿಕೆಟ್ ಮ್ಯಾಚ್ ಫಿಕ್ಸಿಂಗ್, ಆಮೇಲೆ ಕೆಲವೆಲ್ಲ ಗೇಮ್ಸ್ ಇವೆಲ್ಲ ಮಾಡ್ತಿರಲ್ಲ, ಕ್ಯಾಸಿನೋ, ಇದೆಲ್ಲದ್ರಿಂದನೂ ಕೂಡ ಧನ ಪ್ರಾಪ್ತಿಯಾಗುತ್ತೆ. ಹಣ ಹೂಡಿಕೆಯಿಂದನೂ ಕೂಡ ಧನ ಪ್ರಾಪ್ತಿಯಾಗುವಂತಹ ಯೋಗ ಉಂಟಾಗುತ್ತೆ. ಶುಕ್ರ ನಿಮಗೆ ವೃಷಭ ರಾಶಿ ಅಧಿಪತಿ ಮತ್ತು ತುಲಾ ರಾಶಿ ಅಧಿಪತಿ, ಆರನೇ ಮನೆ ಅಧಿಪತಿಯಾಗಿ ಪಂಚಮದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಸಾಲಗಳನ್ನ ತೀರ್ಸಕ್ಕೋಸ್ಕರ ಕೆಲವರು ಇವೆಲ್ಲ ಕ್ರಿಕೆಟ್ ಮ್ಯಾಚ್ ಫಿಕ್ಸಿಂಗ್ ಇರ್ಬೋದು, ಶೇರ್ ಮಾರ್ಕೆಟ್ ಇರ್ಬೋದು, ಇದರಲ್ಲಿ ಹಣ ಹೂಡಿಕೆ ಮಾಡ್ತೀರಿ, ಕೆಲವರು ಕಳೆದುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಅದಕ್ಕೆ ಇದು ನಾನು ಹೇಳ್ತಾ ಇರೋದು ಜನರಲ್ ಪ್ರಿಡಿಕ್ಷನ್. ನಿಮ್ಮ ಜಾತಕ ತೋರಿಸಿದಾಗ ಬಿಂದುಗಳು, ಗ್ರಹಗಳು ಎಷ್ಟು ಬಿಂದುಗಳು ಕೊಟ್ಟಿದ್ದಾರೆ, ಮತ್ತೆ ದಶಾಭುಕ್ತಿ ನಿಮ್ದು ಏನ್ ನಡೀತಿದೆ ಅದು ನೋಡಿ ನಿರ್ಣಯವನ್ನ ಮಾಡ್ಬೇಕಾಗತ್ತೆ. ಇನ್ನು ಧನಾಧಿಪತಿ ಮತ್ತು ಪಂಚಮಾಧಿಪತಿಯಾದಂತಹ ಬುಧ ಆರನೇ ಮನೆಯಲ್ಲಿ ಸಂಚಾರ. ಹಾಗಾದ್ರೆ ಆರನೇ ಮನೆ ಅಂದ್ರೆ ದುಸ್ಥಾನ ಅಂತೀವಲ್ಲ ಗುರುಜಿ, ಕೆಟ್ಟದಾಗುತ್ತಾ? ನೋ. ಯಾಕಂದ್ರೆ ಬುಧ ಗೋಚಾರದಲ್ಲಿ ಶುಕ್ರನ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನೀವೆಲ್ಲ ಶೇರ್ ಮಾರ್ಕೆಟ್ ಅಲ್ಲಿ ಹಣವನ್ನ ಮಾಡ್ತೀರಿ. ಸಾಲಗಳಿದ್ರೆ ಸಾಲ ತೀರ್ಸಕ್ಕೆ ನಿಮಗೆ ಅವಕಾಶಗಳು ವೃಷಭ ರಾಶಿಯವರಿಗೆ ಹೆಚ್ಚು ಅವಕಾಶಗಳು ಸಿಗುತ್ತೆ. ಯಾರು ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳು ಮಾಡ್ತಾ ಇದ್ದೀರಿ, ಡಾಕ್ಟರ್ಗಳು ಕೂಡ ಸೇವೆ ಮಾಡ್ತೀರಿ, ಫಿಸಿಷಿಯನ್ಸ್, ಆಮೇಲೆ ಲಾ ಅಂಡ್ ಅಸೋಸಿಯೇಟ್ಸ್ ಲಾಯರ್ಗಳು ಕೂಡ ಸೇವೆ ಮಾಡ್ತೀರಿ. ಮನೆಗೆ ಒಂದು ಊಟ ತಂದು ಕೊಡುವಂತವ್ರಾಗಿರ್ಬೋದು, ಒಂದು ಸಾಮಾನು ತಂದು ಕೊಡೋರಾಗಿರ್ಬೋದು, ಅವರು ಕೂಡ ಸೇವೆ ಮಾಡ್ತಾ ಇರ್ತಾರೆ. ಕನ್ಸಲ್ಟೇಷನ್ ಮಾಡುವಂತವ್ರಿಗೆ ಒಳ್ಳೆ ಧನ ಲಾಭ ಆಗತ್ತೆ. ಶತ್ರುಗಳ ಮೇಲೆ ವಿಜಯ ಅನ್ನೋದು ನಿಮ್ಗೆ ಪ್ರಾಪ್ತಿಯಾಗುತ್ತೆ. ನೋಡಿ, ವೃಷಭ ರಾಶಿಯವರಿಗೆ ಬುಧ ಆರನೇ ಮನೆಯಲ್ಲಿ ಶುಭ ಫಲಗಳನ್ನ ಕೊಡ್ತಾನೆ. ಧನ ಪ್ರಾಪ್ತಿಯಾಗುತ್ತೆ, ವಸ್ತ್ರ ಪ್ರಾಪ್ತಿಯಾಗುತ್ತೆ, ವಿದ್ಯಾರ್ಥಿಗಳಿಗೆ ಉನ್ನತ ವಿದ್ಯೆಯನ್ನ ಪಡಿತೀರಿ, ಶತ್ರುಗಳ ಮೇಲೆ ಜಯ ಪಡಿತೀರಿ, ಮಾನಸಿಕವಾಗಿ ತೃಪ್ತಿಯಾಗಿರ್ತೀರಿ. ನೋಡಿ, ವೃಷಭ ರಾಶಿಯವರಿಗೆ ಇಷ್ಟೆಲ್ಲ ಶುಭ ಫಲಗಳು ಅಕ್ಟೋಬರ್ ತಿಂಗಳಲ್ಲಿ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಕುಜ ಕೂಡ ಆರನೇ ಮನೆಯಲ್ಲೇ ಸಂಚಾರ. ಕುಜ ವೃಷಭ ರಾಶಿ ಜಾತಕರಿಗೆ ಸಪ್ತಮಾಧಿಪತಿಯಾಗಿದ್ದಾನೆ ಮತ್ತು ವ್ಯಯಾಧಿಪತಿಯಾಗಿದ್ದಾನೆ. ಆರನೇ ಮನೆಯಲ್ಲಿ ಕುಜ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಶುಭ ಫಲ. ಯಾರ್ಯಾರು ವ್ಯವಸಾಯ ಮಾಡ್ತೀರಿ, ರೈತರಾಗಿದ್ದೀರಿ, ನಿಮ್ಗೆ ಆದಾಯ ಹೆಚ್ಚಾಗುತ್ತೆ. ದೀರ್ಘಕಾಲದ ಯಾವ್ದಾದ್ರು ವ್ಯಾಧಿ ತುಂಬಾ ದಿವಸದಿಂದ ಕಾಯ ಕಾಡ್ತಾ ಇದೆ, ಡಾಕ್ಟರ್ಗೂ ಕೂಡ ಐಡೆಂಟಿಫೈ ಮಾಡಕ್ಕಾಗ್ತಿಲ್ಲ ಅಂತ ಕಾಯಿಲೆ ಅಂದ್ರೆ ನಾನು ಬಳಲ್ತಾ ಇದ್ದೀನಿ ಅಂದ್ರೆ ಆ ವ್ಯಾಧಿಗಳಿಂದನೂ ಕೂಡ ನೀವು ಮುಕ್ತಿಯನ್ನ ಹೊಂದ್ತೀರಿ, ವಿಜಯ ಪ್ರಾಪ್ತಿಯಾಗತ್ತೆ. ಆದ್ರೆ ಸ್ವಲ್ಪ ಅಪಘಾತಗಳಾಗುವಂತಹ ಸಾಧ್ಯತೆ ಇರುತ್ತೆ. ಆ ವಿಚಾರದಲ್ಲಿ ಬಹಳ ಎಚ್ಚರಿಕೆಯನ್ನ ನೀವು ವಹಿಸ್ಬೇಕಾಗತ್ತೆ. ಸೂರ್ಯನು ಕೂಡ ಷಷ್ಠ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉತ್ತಮ ಆದಾಯ, ಉತ್ತಮವಾದ ಆರೋಗ್ಯವನ್ನ, ಆರೋಗ್ಯಂ ಪ್ರದಾತುನೋ ದಿನಕರಹ ಅಂತೀವಿ. ಸೂರ್ಯ ಕೂಡ ಉತ್ತಮ ಆರೋಗ್ಯವನ್ನ ಕೊಡ್ತಾನೆ. ಆಧ್ಯಾತ್ಮಿಕದ ಕಡೆ ನೀವು ಹೋಗುವಂತಹ ಸಾಧ್ಯತೆಗಳಿದೆ. ನಿಮ್ಗೆ ನಿಂತೋಗಿದೆ, ಸಾಲ ತೀರ್ಸಕ್ಕಾಗ್ತಿಲ್ಲ ಅನ್ನೋದನ್ನು ಕೂಡ ತೀರಿಸುವಂತಹ ಶಕ್ತಿ ಈ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಗೆಲ್ಲ ಪ್ರಾಪ್ತಿಯಾಗುತ್ತೆ. ಕೆಲವರೆಲ್ಲ ಕಮೆಂಟ್ ಮಾಡ್ತೀರಾ, ಗುರುಜಿ ನೀವು ಹೇಳಿದೆಲ್ಲ ಕರೆಕ್ಟ್ ಆಗೇ ಹೋಯ್ತು ಅಂತ. ಇನ್ನು ಕೆಲವರು, ಗುರುಜಿ ನಾನು ಎಷ್ಟೋ ತಿಂಗಳಿಂದ ನೋಡ್ತಾ ಇದ್ದೀನಿ, ನನ್ಗೆ ಏನು ಒಳ್ಳೇದಾಗ್ತಿಲ್ಲ. ಯಾಕೆ? ನಿಮ್ಮ ಜನ್ಮ ಜಾತಕದಲ್ಲಿ ಏನೋ ದೋಷ ಇರಬೇಕು, ಇಲ್ಲ ನಿಮ್ಮ ಜನ್ಮ ಜಾತಕದಲ್ಲಿ ಯಾವ ಗ್ರಹ ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ, ಯಾವ ದಶಾಭುಕ್ತಿ ನಡೀತಿದೆ ಅನ್ನೋದು ತೋರಿಸಿದಾಗ ಏನು ನಿಮಗೆ ಗೋಚಾರ ಫಲ ಯಾಕೆ ಸಿಗ್ತಿಲ್ಲ ಅನ್ನೋದನ್ನ ಐಡೆಂಟಿಫೈ ಮಾಡ್ಬೋದು. ಇದು ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ಈ ಫಲ ನಿಮಗೆ ಪ್ರಾಪ್ತಿ ಆಗದೆ ಇರೋದಕ್ಕೂ ಏನೋ ಕಾರಣ ಇರುತ್ತೆ, ಅದನ್ನ ನಿಮ್ಮ ಜನ್ಮ ಜಾತಕವನ್ನ ನೀವು ತೋರಿಸ್ಬೇಕಾಗತ್ತೆ. ಮತ್ತೆ ಸೂರ್ಯ, ಬುಧ, ಕುಜ ಎಲ್ಲರೂ ಕೂಡ ಶುಭ ಫಲಗಳನ್ನ ಕೊಡ್ತಾ ಇದ್ದಾರೆ ವೃಷಭ ರಾಶಿ ಜಾತಕರಿಗೆ. ಶುಕ್ರ ನೀಚನಾಗಿದ್ರೂ ಕೂಡ ಶುಭ ಫಲ ಕೊಡ್ತಾನೆ. ಲಾಭಸ್ಥಾನವನ್ನು ನೋಡೋದ್ರಿಂದ, ತಾವು ಮಾಡುವಂತಹ ಕರ್ಮಾಧಿಪತಿ ಲಾಭಸ್ಥಾನದಲ್ಲಿರೋದ್ರಿಂದ ತಾವು ಮಾಡುವಂತಹ ಕರ್ಮದಲ್ಲಿ ಇಂದನೂ ಕೂಡ ಲಾಭ ಪ್ರಾಪ್ತಿಯಾಗುತ್ತೆ. ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ಪೂರ್ಣವಾಗುವಂತಹ ಮಾಸ ವೃಷಭ ರಾಶಿ ಜಾತಕರಿಗೆ. ಉದ್ಯೋಗದಲ್ಲೂ ಕೂಡ ಅಭಿವೃದ್ಧಿ, ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲಿ ಕೂಡ ಸಕ್ಸಸ್ ಆಗ್ತೀರಾ. ಯಾರ್ಯಾರು ಭಾರತೀಯರು ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಯುರೋಪ್ ಕಂಟ್ರಿಗಳಲ್ಲಿ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಯು ಎಸ್ ಎ ಇರ್ಬೋದು, ಅಥವಾ ದುಬೈ ಈ ತರ ಎಲ್ಲ ಯು ಎ ಇ ಇಂಥ ಕಡೆ ಕೆಲಸ ಮಾಡೋಂಥವ್ರಿಗೆ ಅಭಿವೃದ್ಧಿ ಆಗುತ್ತೆ ವೃಷಭ ರಾಶಿ ಜಾತಕರಿಗೆ. ಉದ್ಯೋಗ ಅವಕಾಶಗಳು, ಕೆಲಸ ಸಿಗ್ತಾ ಇಲ್ಲ, ನಾನು ಅಮೆರಿಕಾದಲ್ಲಿದ್ದೀನಿ ಅಂದ್ರೂ ಕೂಡ ನಿಮಗೂ ಕೂಡ ಅವಕಾಶಗಳು ಕಮ್ಮಿ ಇದ್ರೂ ಕೂಡ ಕೆಲಸ ಸಿಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ ವೃಷಭ ರಾಶಿ ಜಾತಕರಿಗೆ. ಇಷ್ಟೆಲ್ಲ ಶುಭ ಫಲಗಳು ವೃಷಭ ರಾಶಿ ಜಾತಕರಿಗೆ ಪ್ರಾಪ್ತಿಯಾಗ್ತಿದೆ. ಹಂಗಾರೆ ಗುರು ಗೋಚಾರದಲ್ಲಿ ಗುರುಬಲ ಹೊರಟೋಗುತ್ತಲ್ಲ, ಏನ್ ನೆಗೆಟಿವ್ ಎಫೆಕ್ಟ್ ಆಗ್ಬೋದು ವೃಷಭ ರಾಶಿ ಜಾತಕರಿಗೆ ಅಂದಾಗ, ಮಾನಸಿಕ ಶಾಂತಿಯನ್ನ ಕಳ್ಕೋಬಹುದು. ಎಲ್ಲ ಇದ್ದು ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದ್ರೆ ಏನ್ ಪ್ರಯೋಜನ? ಕೆಲವು ಟೈಮಲ್ಲಿ ಮೂರ್ಖತನ ಕೆಲಸ ಮಾಡ್ಬೋದು. ಕೆಲವರಿಗೆ ತಂದೆಗೆ ಜೀವಕ್ಕೆ ಅಪಾಯ ಉಂಟಾಗ್ಬೋದು. ಇನ್ನು ಕೆಲವರಿಗೆ ಸೆರೆವಾಸ ಸಂಭವ, ಕೋರ್ಟ್ ಕೇಸು, ಪೊಲೀಸ್ ಕೇಸು ಈ ಥರ ಎಲ್ಲ ಸಮಸ್ಯೆ ಇರೋರು ಜನ್ಮ ಜಾತಕಗಳನ್ನ ತೋರಿಸಿ ಅಂತ ನಾನು ನಿಮಗೆ ಹೇಳುವಂಥದ್ದು. ಇನ್ನು ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ. ನಿಮ್ಗೆಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ, ನಿಮ್ಗೆಲ್ಲ ಸುಖ, ಶಾಂತಿ, ಸಮೃದ್ಧಿ ಎಲ್ಲ ದೇವರು ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.